First of all, my heartful respects to all the guests here. Killing Veerappan, that is my biggest recognition in Sandalwood. That film gave me so much of friends here, so many friends here. So in this journey only, all these directors and happening here. Thank you, Puneeth. This is your debut. I'm wishing you for the best success. And it was a good experience. Always, thriller music is I like most actually. So you can experience beautiful thriller in this film. Thank you so much. What can I say? <laughs> I can't much more speak about than my music. So thank you everyone. Thanks for inviting me here. Thank you so much.
ಎಲ್ರಿಗೂ ನಮಸ್ಕಾರ. ಈ hide and seek ನೀವು ಹೇಳಿದಾಗೆ ನಾವು ಸಣ್ಣ ಮಕ್ಕಳಲ್ಲಿ ಜೂಟಾಟ ಆಡ್ತಾ ಇದ್ವಿ. ಇದು ಜ್ಞಾಪಕ ಇದೆಯಣ್ಣ? ಅದೇ ಥರ ಇದೊಂದು hide and seek. ನಮ್ಮ ಇಬ್ಬರು ಮಕ್ಕಳು, ನಮ್ಮ ರೇವಣ್ಣ ಅವ್ರ ಮಕ್ಕಳು ಅಂದರೆ ನಮಗೆ ತುಂಬ ಪ್ರೀತಿಯಿಂದ ಮೊದಲಿಂದ ನಾವು ಜೊತೆಯಲ್ಲಿದ್ದವರು, ಸಣ್ಣ ಮಕ್ಕಳಿಂದ ನೋಡಿರೋರು. ಅದೇ ರೀತಿ ನಮ್ಮ ದೊಡ್ಡ ದೊಡ್ಡ ಮನೆ ಧನ್ಯ ಅವರು, ನನಗೆ ದೊಡ್ಡ ಮನೆಯವರು ಭಾಳನೇ ಪರಿಚಯ. ರಾಜ್ಕುಮಾರ್ ಅವರು ಇರ್ಬೋದು, ಪುನೀತ್ ರಾಜ್ಕುಮಾರ್ ಅವರು ಇರ್ಬೋದು. ಪಾಪ ಅವರು ಕೊನೆ ಆಸೆ ನಮ್ಮ ತೋಟದಲ್ಲಿ ಒಂದು ಡಿನ್ನರ್ಗೆ ಬರಬೇಕು, ಅದು ಲಂಚಿಗೆ ಬರಬೇಕು ಅಂತಿದ್ದರು. ಏನೋ ಕಾರಣ ಅಂತಂದ್ರೆ ಪಾಪ ಅವರು ದೇಹಾಂತ ಆದರು. ಈ ಸಿನಿಮಾ ಈ ಇಬ್ಬರು ಮಕ್ಕಳಿಗೆ ಒಂದು ದಿಕ್ಸೂಚಿ ಹಾಕಬೇಕು. ಈ ಸಿನಿಮಾದಲ್ಲಿ ಇಬ್ಬರೂ ಒಂದು ದೊಡ್ಡ ಹೀರೋ ಹೀರೋಯಿನ್ ಆಗಬೇಕು ಅಂತೇಳಿ ಆಶಿಸುತ್ತಾ ಈ ಇಬ್ಬರು ಮಕ್ಕಳಿಗೂ ಒಂದು ಥ್ರಿಲ್ಲು ಮತ್ತು ಒಂದು ಇದು ಎರಡೂ ಕೊಡಲಿ ಅಂಥೇಳಿ ಎಲ್ಲ ಹತ್ರ ನಮಸ್ಕಾರ ಮಾಡಿ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಿನಿಮಾ hide and seek ಇದೇ ಮಾರ್ಚ್ 15 ಬಿಡುಗಡೆ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಈ ಒಂದು ಸಿನಿಮಾ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ. ನನ್ನ ತಂಗಿಯಾದಂಥ ಧನ್ಯ ಮೇಲೆ ಹಾಗೂ ಅನೂಪ್ ಅವ್ರ ಮೇಲೂ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊತೀನಿ. ಟ್ರೇಲರು ನೋಡಿದೆ, ಭಾಳ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅಂತ ಹೇಳ್ತಾ, ಎಲ್ಲರೂ ಈ ಒಂದು ಸಿನಿಮಾನ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.